ಮೈಸೂರಿನ ಆಕಾಶ್ ಎಜುಕೇಷನಲ್ ಸರ್ವಿಸಸ್ ಲಿಮಿಟೆಡ್ ಎಇಎಸ್ಎಲ್ನ ನಾಲ್ಕು ವಿದ್ಯಾರ್ಥಿಗಳು ನೀಟ್ ಯುಜಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಾಪ್ ಸ್ಕೋರರ್ ಆಗಿದ್ದಾರೆ. ಮೈಸೂರು ಪರೀಕ್ಷಾ ಪೂರ್ವ ಸಿದ್ಧತಾ ಸೇವೆಗಳಲ್ಲಿ ರಾಷ್ಟ್ರೀಯ ನಾಯಕರಾದ ಆಕಾಶ್ ಎಜುಕೇಷನಲ್ ಸರ್ವಿಸಸ್ ಲಿಮಿಟೆಡ್ ಪ್ರತಿಷ್ಠಿತ ನೀಟ್ ಯುಜಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆಯಲ್ಲಿ ಏಳ್ನೂರು ಮತ್ತು ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿದ ಮೈಸೂರಿನ ನಾಲ್ಕು ವಿದ್ಯಾರ್ಥಿಗಳ ಅತ್ಯುತ್ತಮ ಸಾಧನೆಯನ್ನ ಹೆಮ್ಮೆಯಿಂದ ಘೋಷಿಸಿದೆ. ಜಾಗತಿಕವಾಗಿ ಅತ್ಯಂತ ಕಠಿಣ ಪ್ರವೇಶ ಪರೀಕ್ಷೆಗಳಲ್ಲಿ ಒಂದೆಂದು ವ್ಯಾಪಕವಾಗಿ ಪರಿಗಣಿಸಲ್ಪಟ್ಟಿರುವಂತಹ ನೀಟ್ಗೆ ತಯಾರಿಯನ್ನು ನಡೆಸುವುದಕ್ಕೆ ವಿದ್ಯಾರ್ಥಿಗಳು ಎಇಎಸ್ಎಲ್ನ ತರಗತಿಯ ಕಾರ್ಯಕ್ರಮಕ್ಕೆ ಸೇರಿಕೊಂಡ್ರು. ಪರಿಕಲ್ಪನೆಗಳ ಕಠಿಣ ತಿಳುವಳಿಕೆ ಮತ್ತು ಶಿಸ್ತುಬದ್ಧ ಅಧ್ಯಯನ ವೇಳಾಪಟ್ಟಿಗೆ ಕಟ್ಟುನಿಟ್ಟಾದ ಅನುಸರಣೆಗೆ ಅವರು ತಮ್ಮ ಗಮನಾರ್ಹ ಯಶಸ್ಸಿಗೆ ಕಾರಣರಾಗಿದ್ದಾರೆ.
Previous years, this year also we got very good results in our NEET examination because of our students' efforts as well as our teachers' efforts also. But this year some special result is also there. Like last year, we got a city best rank and a district best rank also with a six hundred seventy-six marks last year. But this year out of seven twenty, our children got seven hundred fifteen marks also. It's a fantastic result. But not only our city result, which our uh, Deepak sir said, not only our city result, even countrywide also, our Aakash Institute got fantastic results. seven twenty out of seven twenty, total twenty-one students are there from our Aakash Institute. seven twenty out of seven twenty. And uh, first time in the in the history of a NEET examination, they introduced a ranking like one point zero one, one point zero two, one point zero three, because many students got seven twenty out of seven twenty. So countrywide, a total sixty-seven students got seven twenty out of seven twenty. In that, twenty-one students are from Aakash Institute only. So what I would what I would like to tell everyone is competition is increasing. Accordingly, our students' efforts are also increasing. So we are very happy to say, like in our Mysore city as well as in our Mysore district, Aakash Institute is consistently producing results.
ಎರಡಕ್ಕೂ ಆಕಾಶ್ ನಮಗೆ ಸಹಾಯ ಮಾಡಿದ್ದಕ್ಕಾಗಿ ನಾವು ಕೃತಜ್ಞರಾಗಿರ್ತೇವೆ. ಆದರೆ ಎಇಎಸ್ಎಲ್ನಿಂದ ವಿಷಯ ಮತ್ತು ತರಬೇತಿಗಾಗಿ ನಾವು ಕಡಿಮೆ ಅವಧಿಯಲ್ಲಿ ವಿವಿಧ ವಿಷಯಗಳಲ್ಲಿ ಅನೇಕ ಪರಿಕಲ್ಪನೆಗಳನ್ನು ಗ್ರಹಿಸಲು ಸಾಧ್ಯವಾಗಲಿಲ್ಲ ಅಂತ ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ನನ್ನ ಹೆಸರು ಪ್ರಥಮ್ ಎನ್ ಗೌಡ ಅಂತ. ನಾನು ಕೂಡ ಟೆಂತ್ ಸ್ಟ್ಯಾಂಡರ್ಡಲ್ಲೇ ಆಕಾಶ್ ಜಾಯ್ನ್ ಆಗಿದ್ದು. ಆ್ಯಕ್ಚುಲಿ ನನ್ನ ಫ್ರೆಂಡ್ಸ್ ಇಲ್ಲಿ ಜಾಯ್ನ್ ಆಗಿ ಒಳ್ಳೊಳ್ಳೆ ರ್ಯಾಂಕ್ಸ್ ತೊಗೊಂಡಿದ್ರು. ಸೊ ನಾನು ಕೂಡ ಇಲ್ಲೇ ಜಾಯ್ನ್ ಆದೆ. ಅಂದರೆ ಆಕಾಶ್ಗೆ ಒಳ್ಳೆ ಹೆಸರಿತ್ತು ಆವಾಗಿಂದಲೇ. ಸೊ ಮತ್ತು ನನ್ನ ಫ್ರೆಂಡ್ಸ್ ಕೂಡ ಒಳ್ಳೊಳ್ಳೆ ರ್ಯಾಂಕ್ ಬಂದಿತ್ತು. ಸೊ ಇಲ್ಲಿಗೆ ಜಾಯ್ನ್. ಈಗ ಟೆಂತ್ ಟು ಲೆವೆಂತು ತುಂಬ ದೊಡ್ಡ ಗ್ಯಾಪ್ ಇದೆ ಆ್ಯಕ್ಚುಲಿ. ಅಂದರೆ ಸಿಲೆಬಸ್ ಸ್ವಲ್ಪ ಕಷ್ಟ ಆಗುತ್ತೆ ಜಾಸ್ತಿ. ಸೊ ಇನಿಷಿಯಲಿ ಸ್ವಲ್ಪ ಕಷ್ಟ ಆಗುತ್ತೆ ಎಲ್ಲ ಕಲ್ತ್ಕೊಳ್ಳೋಕ್ಕೆ. ಆದರೆ ಹೋಗ್ತಾ ಹೋಗ್ತಾ ಟ್ವೆಲ್ತಲ್ಲಿ ತುಂಬ ಈಸಿ ಆಗ್ಬಿಡುತ್ತೆ, ಯಾಕೆಂದರೆ ಅಲ್ಲಿ ಅಭ್ಯಾಸ ಆಗ್ಬಿಟ್ಟಿರ್ತೀವಿ ನಾವು.
Everyone, I'm P V Yadav. I joined Aakash in eleventh standard and I was aiming for NEET to become a doctor to be specific. And first of all, I would like to thank all the teachers here and the staffs who were really supportive and provided with me all the support and guidance.
ನಮಸ್ಕಾರ, ನನ್ನ ಹೆಸರು ಭಾರ್ಗವ ಭಟ್. ನಾನು ಆಕಾಶ್ ಇನ್ಸ್ಟಿಟ್ಯೂಟಲ್ಲಿ ಹತ್ತನೇ ಕ್ಲಾಸಿಂದ ಓದ್ತಾ ಇದ್ದೀನಿ. ಹತ್ತನೇ ಕ್ಲಾಸಲ್ಲಿ ಸುಮ್ಮನೆ ಒಂದು ಕಾಂಪಿಟೇಟಿವ್ ಎನ್ವೈರ್ಮೆಂಟ್ನ ಎಕ್ಸ್ಪೀರಿಯನ್ಸ್ಗಂತ ಜಾಯಿನ್ ಮಾಡಿದ್ದೆ. ಮತ್ತು ಲೆವೆಂತ್ ಟ್ವೆಲ್ತಲ್ಲಿ ನೀಟ್ ನೀಟ್ಗೆ ಓದೋಣ ಅಂತ ಜಾಯಿನ್ ಮಾಡಿದೆ. ಯಾ ಅಪ್ಪ ಅಮ್ಮ ಇಬ್ಬರು ಯಾವತ್ತೂ ಹೇಳ್ತಾ ಇದ್ರು ನಾನು ಒಂದು ಫ್ಯಾಮಿಲಿಯಲ್ಲಿ ಡಾಕ್ಟರ್ ಆಗಬೇಕು ಅಂತ. ಸೊ ಅದಕ್ಕೆ ನಾನು ಡಿಸೈಡ್ ಮಾಡಿದೆ ನೀಟ್ಗೆ ಫೋಕಸ್ ಮಾಡ್ತೀನಿ ಅಂತ.
ಲಕ್ಷ್ಮಿ ಅಂತ. ನಾನು ಈಗ ಫಸ್ಟ್ ಪಿ ಯು ಇಂದ ಸೇರ್ಕೊಂಡೆ ಇಲ್ಲ ಆಕಾಶ್ಗೆ ಅಂತ. ನನ್ಗೆ ಎಲ್ಲಿ ಸೇರ್ಕೋಬೇಕನ್ನೋ ಐಡಿಯಾನೇ ಇರಲಿಲ್ಲ. ಯಾವಾಗಲೂ ಆಕಾಶ್ ಅವ್ರು ಫೋನ್ ಮಾಡಿ ಮಾಡಿ ಹಿಂಸೆ ಕೊಡೋರು, ಸೇರ್ಕೊಳ್ಳಿ ಸೇರ್ಕೊಳ್ಳಿ ಅಂತ. ಅದೇ ನಾನು ಲೇಟ್ ಅಡ್ಮಿಷನ್ ಆಗಿದೆ, ಆದರೆ ಇವಾಗ ಇದು ರಿಸಲ್ಟ್ಸ್ ಎಲ್ಲ ನೋಡಾದ್ಮೇಲೆ ನಾನು ಒಳ್ಳೆ ಚಾಯ್ಸೇ ಮಾಡಿದೆ ಅಂತ ಅನಿಸ್ತಾ ಇದೆ ನನಗೆ. ಮೈಸೂರಲ್ಲಿ ನಮ್ಮ ಆಕಾಶಿಂದನೇ ಜಾಸ್ತಿ ಬೆಟರ್ ರಿಸಲ್ಟ್ಸ್ ಅಂತ ಬಂದಾದ್ಮೇಲೆ ಏನೂ ರಿಗ್ರೆಟ್ಸ್ ಇಲ್ಲ ಇಲ್ಲಿ ಸೇರ್ಕೊಂಡಾದ್ಮೇಲೆ ನನಗೆ.
ಇನ್ನು ಅಸಾಧಾರಣ ಸಾಧನೆಗಾಗಿ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದ ಆಕಾಶ್ ಎಜುಕೇಷನಲ್ ಸರ್ವಿಸಸ್ ಲಿಮಿಟೆಡ್ನ ಮುಖ್ಯ ಶೈಕ್ಷಣಿಕ ಮತ್ತು ವ್ಯವಹಾರ ಮುಖ್ಯಸ್ಥರಾದ ಶ್ರೀ ಶ್ರೀ ಧೀರಜ್ ಕುಮಾರ್ ಮಿಶ್ರಾ ಅವರು ವಿದ್ಯಾರ್ಥಿಗಳನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಿದರು.
Okay sir.
Deepika Gollapalli ಅವರು ಆರುನೂರ ಎಂಬತ್ತ ಎಂಬತ್ತೈದು ಏಳ್ನೂರ ಇಪ್ಪತ್ತೈದು. Congratulation.
You have to get adjusted to it, and you should be consistent throughout the whole two years.
ಮೈಸೂರು ನಗರ ಮತ್ತು ಮೈಸೂರು ಜಿಲ್ಲೆಯ ಒಂದು ಟಾಪರ್ ಆಗಿ ಭಾರ್ಗವ್ ಭಟ್ ಅವರು ಏಳ್ನೂರ ಹದಿನೈದು ಅಂಕಗಳೊಂದಿಗೆ ಹೊರಹೊಮ್ಮಿದ್ದಾರೆ. ಕಂಗ್ರ್ಯಾಚುಲೇಷನ್, ಅಭಿನಂದನೆಗಳು ಭಾರ್ಗವ್.